ದೇವೇಗೌಡರು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಪ್ರಥಮವಾಗಿ ಶಾಸಕರಾಗಿ ಹೊಳೆನರಸೀಪುರದಲ್ಲಿ ಆಯ್ಕೆಯಾದ ನಂತರ ಅವರಿಗೆ ಕೇವಲ ಇಪ್ಪತ್ತಾರು ಇಪ್ಪತ್ತೇಳು ವರ್ಷಗಳು, ಒಂದು ಹಳ್ಳಿಯ ಸಾಮಾನ್ಯ ಕುಟುಂಬದಿಂದ ಬಂದಂತವರು. ಆದರೆ ಕಾವೇರಿ ನೀರಿನ ವಿಷಯದಲ್ಲಿ ಏನು ಸಮಸ್ಯೆಗಳಿತ್ತು, ವಿಧಾನಸಭೆಯಲ್ಲಿ ಅವತ್ತಿನ ದಿನಗಳಲ್ಲಿ ದೇವೇಗೌಡರು ಒಂದು ಖಾಸಗಿ ನಿರ್ಣಯವನ್ನು ಮಂಡನೆ ಮಾಡಿ, ಯಾವೊಂದು ವೀರೇಂದ್ರ ಪಾಟೀಲರು ಮುಖ್ಯಮಂತ್ರಿಗಳಿದ್ರು, ಆ ಒಂದು ಸನ್ನಿವೇಶದಲ್ಲಿ ನಮ್ಮ ಭಾಗದ ಬರಗಾಲವನ್ನ ನಾವು ಏನು ಕಾಣ್ತಾ ಇದ್ವು, ಹೇಮಾವತಿ ಮತ್ತು ಹಾರಂಗಿ ಜಲಾಶಯಗಳ ನಿರ್ಮಾಣ ಆಗಬೇಕು ಅಂತೇಳಿ ಅವರ ಧ್ವನಿ ಏನಿದೆ, ದೇವರಾಜ ಅರಸು ಅವರ ಸಂಪುಟದಲ್ಲಿ ನಂಜೇಗೌಡರು ಕೆಲವು ದಿನ ನೀರಾವರಿ ಸಚಿವರಾಗೂ ಕೆಲಸ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ದೇವೇಗೌಡರ ಹೋರಾಟಕ್ಕೆ ಧ್ವನಿಗೂಡಿಸಿರ್ತಕ್ಕಂಥವ್ರು ನಂಜೇಗೌಡರು ಅಂತಕ್ಕಂಥದ್ದನ್ನು ನಾನು ಸ್ಮರಿಸ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ಈ ಸಭೆಯಲ್ಲಿ ಹಲವಾರು ರೀತಿಯ ಅಭಿವೃದ್ಧಿಗಳನ್ನ ನೀವು ಕಂಡಿದ್ದೀರಿ. ಅದೆಲ್ಲದರ ಬಗ್ಗೆ ನಾನೀಗ ಸುದೀರ್ಘವಾಗಿ ಹೇಳಲಿಕ್ಕೆ ಹೋಗೋದಿಲ್ಲ. ಆದರೆ ಇವತ್ತು ನಾನು ಹಾಸನದ ನನ್ನ ತಂದೆ ತಾಯಂದ್ರಿಗೆ ಈ ವೇದಿಕೆ ಮುಖಾಂತರ ಮನವಿ ಮಾಡಲಿಕ್ಕೆ ಏನ್ ಬಂದಿದ್ದೇನೆ, ಒಂದು ವಿಷಯವನ್ನ ನಿಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. ಪ್ರಜ್ವಲ್ ಅವರು ಮಾತನಾಡಬೇಕಾದ್ರೆ ಒಂದು ಮಾತು ಹೇಳಿದ್ರು, ನಾನು ಅವ್ರನ್ನ ಈ ಸಂದರ್ಭದಲ್ಲಿ ಅವ್ರು ಹೇಳಿದಂತ ಮಾತಿಗೆ ನಾನು ಧ್ವನಿಗೂಡಿಸ್ತಾ ಇದ್ದೇನೆ. ಹಾಸನ ಜಿಲ್ಲೆಯ ಜನತೆ ದೇವೇಗೌಡರನ್ನ, ದೇವೇಗೌಡರ ಕುಟುಂಬದಲ್ಲಿ ಇರ್ತಕ್ಕಂಥ ರೇವಣ್ಣ ಅವರಿರ್ಬೋದು, ನಾನಿರ್ಬೋದು, ನಾನಿಲ್ಲಿ ನೇರವಾಗಿ ಯಾವುದೇ ಚುನಾವಣೆಗಳು ಸ್ಪರ್ಧೆ ಮಾಡದೇ ಇದ್ರು ಈ ಒಂದು ಮಣ್ಣಿನಲ್ಲಿ ನಾನು ಜನಿಸಿದ್ದೇನೆ, ಹಾಸನ ಜಿಲ್ಲೆಯ ಮಣ್ಣಿನಲ್ಲಿ. ಇದು ನನ್ನ ಜನ್ಮದ ಭೂಮಿ. ನನಗೆ ರಾಜಕೀಯವಾಗಿ ನಾನು ಬೆಂಗಳೂರಿನ ಸಮೀಪದಲ್ಲಿರ್ತಕ್ಕಂಥ ರಾಮನಗರ ಜಿಲ್ಲೆ ರಾಜಕೀಯವಾಗಿ ಜನ್ಮ ಕೊಟ್ಟಿದ್ದಾರೆ ನನಗೆ. ನಂತರ ಮಂಡ್ಯ ಜನತೆಯೂ ಸಹ ಪ್ರೀತಿ ವಿಶ್ವಾಸದಿಂದ ನಮಗೇನು ಶಕ್ತಿ ತುಂಬಿದ್ದಾರೆ. ನಾವುಗಳು ನೀವು ಬೆಳೆಸಿರ್ತಕ್ಕಂಥ ನಿಮ್ಮ ಮನೆಯ ಮಕ್ಕಳು ಅಂತಕ್ಕಂಥದ್ದು ನನ್ನ ಹೃದಯದಲ್ಲಿ ನಾನು ಇಟ್ಕೊಂಡಿರ್ತಕ್ಕಂಥದ್ದು. ನಾನು ಮೊನ್ನೆ ಹಾಸನದ ಕಾರ್ಯಕರ್ತರ ಸಭೆಯಲ್ಲಿ ಮನವಿ ಮಾಡಿದ್ದೇನೆ, ನೀವು ಬೆಳೆಸಿರ್ತಕ್ಕಂಥ ನಿಮ್ಮ ಮಕ್ಕಳು, ನಿಮ್ಮ ಕುಟುಂಬದಲ್ಲಿ ನೀವು ಜನನ ಕೊಟ್ಟಂತ ಮಕ್ಕಳು ತಪ್ಪು ದಾರಿಗೆ ಹೋದಾಗ ಕ್ಷಮಿಸಿ ಅವ್ರನ್ನ ತಿದ್ದತಕ್ಕಂಥದ್ದು ನೀವು ಏನ್ ಮಾಡ್ತೀರಿ. ಅದೇ ರೀತಿ ನಮ್ಮನ್ನ ರಾಜಕೀಯದಲ್ಲಿ ಬೆಳೆಸಿರ್ತಕ್ಕಂಥ ಈ ಒಂದು ಜಿಲ್ಲೆಯ ಜನತೆ ಕೆಲವು ಅಪಪ್ರಚಾರಗಳು, ಕೆಲವು ತಪ್ಪುಗಳು ಆಗಿರ್ತಕ್ಕಂಥದ್ದನ್ನ ತಿದ್ಕೊಳ್ತಕ್ಕಂಥ ಒಂದು ಅವಕಾಶವನ್ನ ಈ ಜಿಲ್ಲೆಯ ಜನತೆ ನೀಡಬೇಕು ಅಂತಕ್ಕಂಥ ಒಂದು ಮನವಿಯನ್ನ ನಾನು ಸಲ್ಲಿಸಿ ಹೋಗಿದ್ದೇನೆ ಹಾಸನದ ಕಾರ್ಯಕ್ರಮದಲ್ಲಿ. ಆದ್ರೆ ಒಂದು ಮಾತನ್ನ ಹೇಳ್ತೇನೆ, ಜಿಲ್ಲೆಯ ಜನತೆಗೆ ನಮ್ಮ ಕುಟುಂಬದಿಂದ ದ್ರೋಹ ಆಗಿಲ್ಲ, ಜಿಲ್ಲೆಗಷ್ಟೇ ಅಲ್ಲ ಇಡೀ ರಾಜ್ಯದ ಜನತೆಗೆ ದ್ರೋಹ ಆಗಿಲ್ಲ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ.
ನಮ್ಮ ಮಂಜಣ್ಣ ಅವರ ಒಂದು ವಿಷಯವನ್ನ ನೆನಪಿಸ್ಕೊಂಡ್ರಿ. ಈಗ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ದೇವೇಗೌಡರು ಎರಡು ಕಡೆ ಚುನಾವಣೆಗೆ ನಿಂತು ಹೊಳೆನರಸೀಪುರ ಮತ್ತು ಕನಕಪುರ ವಿಧಾನಸಭಾ ಕ್ಷೇತ್ರ ಚುನಾವಣೆಯಲ್ಲಿ ಸೋತಂತ ದಿನಗಳು. ನಂತರ ತೊಂಬತ್ತೊಂದರಲ್ಲಿ ನಡೆದಂತ ಲೋಕಸಭೆ ಚುನಾವಣೆಯಲ್ಲಿ ಹಲವಾರು ರೀತಿಯ ಒಂದು ದೊಡ್ಡ ಮಟ್ಟದ ಚುನಾವಣೆ ಅದು. ದೇವೇಗೌಡರ ಹತ್ರ ಹಣ ಇಲ್ಲ, ಎಲ್ಲ ಕಡೆ ಸೋತಿದ್ದಾರೆ. ಅಂತ ಒಂದು ಸನ್ನಿವೇಶದಲ್ಲಿ ಏನು ಕೇವಲ ಮೂರು ಕ್ಷೇತ್ರದಲ್ಲಿ ಮಾತ್ರ ಬಹುಮತ ಬಂದಂಥದ್ದೇನಿದೆ, ಆ ಮೂರು ಕ್ಷೇತ್ರದಲ್ಲಿ ಅರಕಲಗೂಡಿನ ಮಹಾಜನತೆ ದೇವೇಗೌಡರಿಗೆ ಪುನರ್ಜನ್ಮ ಕೊಟ್ಟಂತದ್ದನ್ನ ಇವತ್ತು ನಾನು ಸ್ಮರಿಸ್ಕೊಳ್ಳಿಕ್ಕೆ ಬಯಸ್ತೇನೆ. ಆಗ ನಾವಿನ್ನೂ ರಾಜಕಾರಣಕ್ಕೆ ಬಂದಿರಲಿಲ್ಲ. ಎಂಬತ್ತೊಂಬತ್ತರಲ್ಲಿ ದೇವೇಗೌಡರ ರಾಜಕೀಯವೇ ಮುಗಿದೋಯ್ತು ಅಂತಕ್ಕಂಥ ಸಂದರ್ಭದಲ್ಲಿ ಈ ತಾಲೂಕಿನ ಮಹಾಜನತೆ ಮಂಜಣ್ಣವರ ಸಂದರ್ಭದಲ್ಲಿ ದೇವೇಗೌಡರ ಪರವಾಗಿ ಚುನಾವಣೆ ನಡೆಸಿದ್ರು. ಅವರು ಬೇರೆ ಪಕ್ಷದಲ್ಲಿದ್ದರು. ದೇವೇಗೌಡರಿಗೋಸ್ಕರವಾಗಿ ಅವತ್ತು ಆ ಇಂಡಿಪೆಂಡೆಂಟ್ ಇದ್ರ, ಅವತ್ತು ಬೇರೆ ಪಕ್ಷದಲ್ಲಿರಲಿಲ್ಲ, ಇಂಡಿಪೆಂಡೆಂಟ್ ಆಗಿ ಪಕ್ಷೇತರಾಗಿದ್ದಾಗ ದೇವೇಗೌಡರ ಕಷ್ಟ ಕಾಲದಲ್ಲಿ ದೇವೇಗೌಡರಿಗೆ ಸಹಕಾರ ಕೊಟ್ಟಂತದನ್ನ ನಾವು ಸ್ಮರಿಸ್ಕೊಳ್ಳೇಬೇಕು. ಅದನ್ನ ಇವತ್ತು ಅವರೇನು ನೆನಪಿಸಿದ್ದಾರೆ, ಅದನ್ನ ನಾವ್ಯಾರು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವತ್ತಿನ ಚುನಾವಣೆ ಬಹಳ ದೊಡ್ಡ ಚುನಾವಣೆ. ಕೊನೆಗೆ ನಲವತ್ತೆಂಟು ಗಂಟೆಗಳ ನಂತರ ಕೇವಲ ಮೂರು ಸಾವಿರ ಮತದಲ್ಲಿ ಗೆದ್ದರು ಅಂತಕ್ಕಂಥ ಘೋಷಣೆ ದೊಡ್ಡ ಹೋರಾಟ ಮಾಡಿ ಪಡಿಬೇಕಾಯ್ತು. ಆ ದಿನಗಳನ್ನು ನಾವು ಕಂಡಿದ್ದೇವೆ ಈ ಜಿಲ್ಲೆಯಲ್ಲಿ. ಅದಾದ ನಂತರ ನಾಲ್ಕೇ ವರ್ಷದಲ್ಲಿ ನಿಮ್ಮೆಲ್ಲರ ಆಶೀರ್ವಾದ, ಮುಖ್ಯಮಂತ್ರಿನೂ ಆದರೂ ಪ್ರಧಾನಮಂತ್ರಿಗಳೂ ಆಗಿ ಒಬ್ಬ ಮಣ್ಣಿನ ಒಬ್ಬ ರೈತನ ಮಗ ದೇಶವನ್ನು ಆಳಬಹುದು ಅಂತಕ್ಕಂಥದ್ದನ್ನ ನಿರೂಪಿಸ್ತಂಥದ್ದು ಈ ಜಿಲ್ಲೆಯ ನಿಮ್ಮ ಶಕ್ತಿ ಏನು ಅಂತಕ್ಕಂಥದ್ದನ್ನ ಆ ಸಂದರ್ಭದಲ್ಲಿ ನಾವು ಕಂಡಿದ್ದೇವೆ. ಇವತ್ತು ಈ ಒಂದು ಚುನಾವಣೆ ಏನ್ ನಡೀತಾ ಇದೆ, ಕೆಲವು ಹೆಣ್ಮಕ್ಳು ತಾಯಿದ್ರು ಕೂತಿದ್ದೀರಿ. ಕಾಂಗ್ರೆಸ್ನ ಸರ್ಕಾರ ಏನ್ ಬಂದಿದೆ, ನಾನು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿರೋದಕ್ಕೆ ನಮಗೇನು ಅಸೂಯೆ ಇಲ್ಲ. ಆದ್ರೆ ಅವರು ಹೋಗ್ತಾ ಇರ್ತಕ್ಕಂಥ ಮಾರ್ಗದ ಬಗ್ಗೆ ಎಲ್ಲೋ ಒಂದ್ ಕಡೆ ನಮಗೆ ಮುಂದೆ ರಾಜ್ಯ ಯಾವ ಪರಿಸ್ಥಿತಿಗೆ ಇವರು ತೆಗೆದುಕೊಂಡು ಹೋಗಬಹುದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಚುನಾವಣೆಗಿಂತ ಮುಂಚೆ ನಿಮ್ಮೆಲ್ಲರಿಗೆ ಗೊತ್ತಿದೆ, ಮೇಕೆದಾಟಿನಿಂದ ಒಂದು ಪಾದಯಾತ್ರೆ ಮಾಡಿದ್ರು ಕನಕಪುರದ ಸಂಗಮ ಏನೋ ಒಂದು ಸ್ಥಳದಿಂದ. ನಮ್ಮ ನೀರು ನಮ್ಮ ಹಕ್ಕು ಅಂತ ಹೇಳಿದ್ರು. ಒಂದು ಪಾದಯಾತ್ರೆಯನ್ನು ಮಾಡಿ ಮೇಕೆದಾಟು ನಿರ್ಮಾಣ ಮಾಡ್ತೀವಿ ಅಂತ ಹೇಳಿ ನಮ್ಮ ನೀರು ನಮ್ಮ ಹಕ್ಕು ಅಂತ ಹೇಳಿದಂತ ಕಾಂಗ್ರೆಸ್ ನಾಯಕರು ನಮ್ಮ ನೀರು ತಮಿಳುನಾಡಿಗೆ ಅಂತಕ್ಕಂಥ, ತಮಿಳುನಾಡಿನ ಹಕ್ಕು ಅಂತಕ್ಕಂಥ ರೀತಿಯಲ್ಲಿ ಈ ಹತ್ತು ತಿಂಗಳು ನಡೆದಿರ್ತಕ್ಕಂಥದ್ದು ನಿಮ್ ಕಣ್ಣು ಮುಂದೆ ಇದೆ. ತಮಿಳುನಾಡಿನಲ್ಲಿ ಈಗ ಏನವರು ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ಡಿ ಎಂ ಕೆ ಪಕ್ಷದವರು, ಅವರ ಒಂದು ಮ್ಯಾನಿಫೆಸ್ಟೋದಲ್ಲಿ ಮೇಕೆದಾಟು ನಿರ್ಮಾಣ ಮಾಡಲಿಕ್ಕೆ ನಾವು ಯಾವ ಕಾರಣಕ್ಕೂ ಒಪ್ಪಿಗೆ ಕೊಡೋದಿಲ್ಲ ಅಂತಕ್ಕಂಥ ಮಾತು ಹೇಳಿದ್ದಾರೆ. ಇದು ಕರ್ನಾಟಕದ ಮೇಲೆ, ಅದರಲ್ಲೂ ಹಳೆ ಕರ್ನಾಟಕದ ನಮ್ಮ ಕಾವೇರಿ ಬೇಸಿನ್ ಏನಿದೆ, ಇಲ್ಲಿ ಈಗೇನು ನಾವು ನೋವು ಅನುಭವಿಸ್ತಾ ಇದ್ದೇವೆ. ಇವತ್ತು ಬರಗಾಲ ಒಂದು ಕಡೆ, ದನಕರುಗಳಿಗೆ ಮೇವಿಲ್ಲ, ರೈತರು ಬೆಳೆದಂತ ಬೆಳೆ ನೀರಿನ ಕೊರತೆಯಿಂದ ಹಲವಾರು ಭಾಗದಲ್ಲಿ ಕಬ್ಬು ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಗಮನಿಸ್ತಾ ಇದ್ದೇನೆ, ಕಬ್ಬು ಸಂಪೂರ್ಣವಾಗಿ ಒಣಗಿ ಬೆಂಕಿ ಇಡ್ತಕ್ಕಂಥ ಪರಿಸ್ಥಿತಿಯಲ್ಲಿದ್ದಾರೆ. ಬರಗಾಲವನ್ನ ಇವತ್ತೇನು ನಾವು ಈ ರೀತಿಯ ಒಂದು ಬರಗಾಲ ಕಾಣ್ತಾ ಇದ್ದೇವೆ. ಕುಡಿಯ ನೀರಿನ ಹಾಹಾಕಾರ, ಏಳೆಂಟು ಸಾವಿರ ಹಳ್ಳಿಗಳಲ್ಲಿ ಕುಡಿಯ ನೀರಿಲ್ಲ. ಇಲ್ಲಿ ನಮ್ಮ ಹೇಮಾವತಿ ಜಲಾಶಯದಲ್ಲಿದ್ದಂಥ ನೀರನ್ನ ಬೇರೆ ಭಾಗಕ್ಕೆ ಬಿಡ್ಲಿಕ್ಕೆ ಹೋದಾಗ ಸ್ವಲ್ಪ ಪ್ರತಿಭಟನೆ ನಡೆಸಿದಂಥದ್ದು ನಮ್ಮ ಶಾಸಕರುಗಳು ಮಾಡಿರೋದು ಗಮನಿಸಿದ್ದೇನೆ. ನಮ್ಮ ಶಾಸಕರು ಬೇರೆ ಜಿಲ್ಲೆಗೆ ನೀರು ಕೊಡಬೇಡಿ ಅಂತ ಹೇಳಿಲ್ಲ, ಅಲ್ಲಿಗೆ ಏನ್ ಕೊಡ್ತಾ ಇದ್ದೀರಿ ಅದೇ ರೀತಿಯಲ್ಲಿ ನಮ್ಮ ದನಕರುಗಳಿಗೆ, ನಮ್ಮ ಕೆರೆಗಳಿಗೆ ನೀರನ್ನು ತುಂಬಿಸ್ತಕ್ಕಂಥದ್ದಕ್ಕೆ ಸಹಕಾರ ಕೊಡಿ ಅಂತ ಸರ್ಕಾರದ ಗಮನ ಸೆಳೆದಂಥದ್ದು ನಾನು ಮಾಧ್ಯಮದಲ್ಲಿ ಗಮನಿಸಿದ್ದೇನೆ. ಇದೆಲ್ಲ ಒಂದು ಭಾಗ. ಇವತ್ತು ನೀರಾವರಿಗೆ ಎಲ್ಲಾ ರೀತಿಯ ಕಾರ್ಯಕ್ರಮಗಳು ನಿಂತು ಹೋಗಿದ್ದಾವೆ. ದಯವಿಟ್ಟು ತಾವೆಲ್ಲ ಯೋಚನೆ ಮಾಡಬೇಕು, ಯಾವ ಅಭಿವೃದ್ಧಿ ಕಾರ್ಯಕ್ರಮಗಳು ಇಲ್ಲ. ನಾನು ಅಭಿವೃದ್ಧಿಯನ್ನ ಹಿಂದಿನ ದಿನಗಳಲ್ಲಿ ಮಾಡಿದಂಥದ್ದು ಎರಡ್ ಸಾವಿರದ ಆರು, ಎರಡ್ ಸಾವಿರದ ಏಳು, ಇಪ್ಪತ್ತೇ ತಿಂಗಳು ನಾನು ಮುಖ್ಯಮಂತ್ರಿ ಇದ್ದಾಗ ಈ ಜಿಲ್ಲೆಗೆ ಕೊಟ್ಟಂತ ಕೊಡುಗೆಯನ್ನ ನಾನು ಹಲವಾರು ವಿಷಯಗಳನ್ನ ಚರ್ಚೆ ಮಾಡಬಲ್ಲೆ, ಅದು ಅವಶ್ಯಕತೆ ಇಲ್ಲ ನನಗೆ. ಈ ಜಿಲ್ಲೆಯ ಮಣ್ಣಿನ ಮಗನಾಗಿ ಈ ಜಿಲ್ಲೆಯಲ್ಲಿ ಹುಟ್ಟಿ ಈ ಜನ್ಮಕ್ಕೆ ಈ ಒಂದು ಜನ್ಮವನ್ನು ಕೊಟ್ಟಂತ ಈ ಪುಣ್ಯ ಭೂಮಿಗೆ ನನ್ನ ಕೈಲಾದ ಮಟ್ಟಿಗೆ ಸೇವೆಯನ್ನು ಸಲ್ಲಿಸಲಿಕ್ಕೆ ರೇವಣ್ಣರ ಜೊತೆಗೂಡಿ ದೇವೇಗೌಡರ ಮಾರ್ಗದರ್ಶನದಲ್ಲಿ ಒಂದು ಕಿರು ಕಾಣಿಕೆಯನ್ನ ಕೊಟ್ಟಿದ್ದೇವೆ ಅಂತಕ್ಕಂಥ ಹೇಳಲಿಕ್ಕೆ ಬಯಸ್ತೀನಿ. ನಮ್ಮ ಕರ್ತವ್ಯ.